ವಾಟ್ರಲ್ಲಿ ನಮಗೆ ಸಮಸ್ಯೆ ಆಗ್ತಾ ಇದೆ. ಹಂಗಿರ್ಬೇಕಾದ್ರೆ ನಿಮ್ಮಲ್ಲಿರೋ ಬೋರ್ವೆಲ್ಗಳನ್ನು ಒಂದು ಏನೋ ರಾತ್ರಿ ಹೊತ್ತು ಹಗಲು ಹೊತ್ತು ಕೊಟ್ಕೊಂಡು ಮೇಂಟೈನ್ ಮಾಡ್ಬೋದು ತಾನೆ? ಮಾಡ್ಬೋದಾ ಇಲ್ವಾ? ಯಾಕೆ ವಿದ್ಯಾನಗರ ಮೇಂಟೈನ್ ಆಗಲಿಲ್ಲ? ಸಂತೋಷ.
ಮೇಡಮ್, ನಮ್ಮ ಬೋರ್ವೆಲ್ ಕಲೆಕ್ಷನ್ ಇಲ್ಲ
ಆ ಬೋರ್ವೆಲ್ಲ
ಕಡೆ ಮಾಡ್ಬೋದು.
ಒಂದೈತೆ ಮೇಡಮ್, ಒಂದೈತೆ.
ಒಂದಿದೆಯಲ್ಲ, ಅದ ಆನ್ ಮಾಡಿದ್ಯಾ?
ಇಲ್ಲಿವರೆಗೂ ಕೊಡ್ತಾರಲ್ಲ ಮೇಡಮ್, ಇಲ್ಲಿವರೆಗೂ
ಯಾಕೆ ಆನ್ ಮಾಡಿಲ್ಲ?
ಒಂದು ಹತ್ತು ನಿಮಿಷನೂ ಬರಲ್ಲ ಮೇಡಮ್,
ಕೊಡ್ತಾರಲ್ಲ ಮೇಡಮ್ ಬೋರ್ವೆಲ್ಲಲ್ಲಿ.
ಆ
ಹತ್ತು ನಿಮಿಷನೂ ಬರಲ್ಲ ಅದ್ರಲ್ಲಿ.
ಸೀನಿಯರ್ದು ಮೇಂಟೆನೆನ್ಸ್ ಮಾಡಿಕೊಡ್ತೀನಿ ಮೇಡಮ್.
ಹಾ, ಈ ಕಡೆ ಬನ್ನಿ ಸಿದ್ದೇಶ, ಹೋಗಲ್ ಮಕ್ಕಳ ಜೊತೆ
ಒಂದು ಬೋರಲ್ಲಿ ಒಂದಿದೆ, ಒಂದು ಒಂದು
ಮಾತಾಡ್ತಾರಲ್ಲ, ಅದು
ನಿಂತ್ಕೋತೀರಾ, ಬನ್ನಿಲ್ಲ.
ಅಲ್ಲ, ಒಂದು ಬೋರಲ್ಲಿ ಇದೆ ಮೇಡಮ್.
ಮಾಡು ಅಂತ.
ಹಾ
ಒಂದು ಬೋರಲ್ಲಿ ಕೆಂಪೇಗೌಡ ಪಾರ್ಕರು ಒಂದು ಆನ್
ಅವರು ಅರ್ಧ ಕಾಣಂಗೆ ಮಾಡ್ತಾರೆ.
ಹಾ ಹಾ ಹಾ
ಮಾಡ್ಕೋತಾರೆ. ಮುಂಚೆ ಬೋರಲ್ಲಿ ಇತ್ತು ಕೊಡೋರು. ಈಗ ಸೀನಿಯರ್ ಮೇಂಟೈನ್ ಆದ್ಮೇಲೆ ಫುಲ್ ಸೀನಿಯರೇ ಕವರ್ ಮಾಡಿಸ್ಕೊಂಡಿದ್ದೀವಿ.
ಈಗ ಬೋರ್ವೆಲ್ ನೀರು ಬರ್ತಾ ಇದೆಯಾ ಇಲ್ಲ?
ಅದು ಒಂದು ಸ್ವಲ್ಪ ಬರುತ್ತೆ, ಇಟ್ಕೋಬೇಕು. ಕೆಂಪೇಗೌಡ ಪಾರ್ಕ್ ಹತ್ರದ್ದು ಒಂದು ಸೇರಿಸಿದ್ದೀವಿ ಮೇಡಮ್.
ಓಕೆ.
ಈಗ ಒಂದು ಬರ್ಕೊಟ್ಟಿದ್ದಿಲ್ಲ, ಒಂದು ಸೇರ್ಸಕ್ಕೆ ಮೇಡಮ್.
ಹಾ ಹಾ ಒಂದು ಸೇರಿಸಿದ್ದೀವಿ.
ಈ ಸೀನಿಯರೇ ಕೊಡಬೇಕು.
ಓಕೆ. ಹಾ
ಈ ಮೂರು ದಿನ ಕರೆಂಟಿಗೆ ಪ್ರಾಬ್ಲಮ್ ಆಯ್ತಲ್ಲ, ಅದು ಒಂದು ಸ್ವಲ್ಪ ಪ್ರಾಬ್ಲಮ್ ಆಯ್ತು.
ಹಾ ಬಟ್ ಅವಾಗ ಏನು ಮಾಡಬೇಕು ನೀವು? ನಾನು ಮಹೇಶನ್ ಕೇಳಿದ್ದೆ, ಒಂದು ದಿವಸ ಡ್ರಾಪ್ ಮಾಡಿಬಿಟ್ಟು ಈ ಕಡೆಗೆ ನೀರು ಕೊಡಿ ಅಂತ.
ನೆನ್ನೆ ಕೊಟ್ಟಿದ್ವಿ ಮೇಡಮ್, ನೆನ್ನೆ ಕೊಟ್ಟಲ್ಲ ಮೇಡಮ್.
ಹಾಂ, ನೆನ್ನೆ ಕೊಟ್ಟಿದ್ದೀರಾ?
ನಾವು ಕೊಟ್ಟು ವಾಟ್ಸಪ್ ಹ್ಞೂ ಮೇಡಮ್, ಕೊಟ್ಟಿದ್ದೀವಿ ಮೇಡಮ್.
ಹಾಂ.
ಕೊಟ್ಬಿಟ್ಟು ಲೋಡ್ ಐತೆ ಮೇಡಮ್.
ಸೊ ನೀವು ನೀವು ಎಲ್ಲೆಲ್ಲಿ ಜನ ನೀರು ವೇಸ್ಟ್ ಮಾಡ್ತಾ ಇದ್ದಾರೆ ನಿಮಗೆ ಗೊತ್ತಿದೆ ನಿಮ್ಮ ಏರಿಯಾದಲ್ಲಿ. ಆ ಟ್ಯಾಪ್ ಹಾಕೊಳ್ದಲ್ಲೇ ಚರಂಡಿಗೆ ಬಿಡೋದು, ಗಿಡಕ್ಕೆ ಬಿಟ್ಕೊಳ್ಳೋದು ಎಲ್ಲ ಎಲ್ಲ ಹಳ್ಳಿಗಳು ಅಷ್ಟೇ ಸಮೃದ್ಧಿಯಾಗಿದೆ ಅಂತ ಸಮೃದ್ಧಿಯಾಗಿ ಕೊಡೋದಲ್ಲ. ಎಲೆಕ್ಟ್ರಿಸಿಟಿ ಬಿಲ್ಲು ಎರಡು ಕೋಟಿ ಹತ್ತತ್ರ ಬರ್ತಾ ಇದೆ. ಈಗಾಗಲೇ ಬೂಸ್ಟ್ರು ಆಫ್ ಮಾಡಿರೋದಕ್ಕೆ ಕಳೆದ ಎರಡು ತಿಂಗಳಿಂದ ಐದು ಲಕ್ಷ ನಮಗೆ ಸೇವಿಂಗ್ಸ್ ಆಗ್ತಾ ಇದೆ ಕರೆಂಟ್ ಬಿಲ್ಲು. ಬರೀ ಬೂಸ್ಟರ್ ಆಫ್ ಮಾಡಿದಕ್ಕೆ ಐದು ಲಕ್ಷ. ನಮ್ಮ ಹತ್ರ ಡೇಟಾ ಇದೆ, ಚೆಸ್ಕಾಮಿಂದ ತಗೊಂಡಿರೋದು. ಸೊ ಅಲ್ಲಿಗೆ ವರ್ಷ ವರ್ಷಕ್ಕೆ ಅರವತ್ತು ಲಕ್ಷ ನಾವು ಕರೆಂಟ್ ಬಿಲ್ಲಲ್ಲೇ ಸೇವಿಂಗ್ಸ್ ಮಾಡ್ತಾ ಇದೀವಿ ವಾಟರ್ ಸಪ್ಲೈ ಅವರು, ಆಯ್ತಾ? ಸೊ ಇದು ಈ ಕ್ರೆಡಿಟ್ ಕೂಡ ನಿಮಗೆ ಹೋಗುತ್ತೆ. ನೀವು ಕೋಆಪ್ರೇಟ್ ಮಾಡಿರೋ ಹೊತ್ತಿಗೆ ಆ ಅರವತ್ತು ಲಕ್ಷ ನಮ್ಮ ಮುನ್ಸಿಪಾಲ್ಟಿ ಉಳಿತಾ ಇದೆ. ಸೊ ನೆಕ್ಸ್ಟು ಇನ್ನೂ ನೀವು ಫಿಲ್ಟ್ರ್ ಮಾಡಬೇಕು. ಸಾಕಷ್ಟು ಕಡೆ ನೀರನ್ನು ನೀವು ಯಥೇಚ್ಛವಾಗಿ, ಅಂದರೆ ನೀವು ದೇವರು ಅಂತ ಅನ್ನಿಸ್ಕೊಳಕ್ಕೆ ಹೋಗಕ್ಕೆ ಹೊರಟಿದ್ದೀರಾ ಅನ್ಕೋತೀನಿ ಕೆಲವು ವಾಲ್ಮನ್ಗಳು. ಸೊ ದಯವಿಟ್ಟು ಯಾರು ಏನು ಬೈತಾರೆ ಅಥವಾ ನಿಮಗೆ ಯಾರಾದರೂ ಥ್ರೆಟ್ ಮಾಡ್ತಾರೆ ಅಂತಂದರೆ ನಮ್ಮ ಗಮನಕ್ಕೆ ತಗೊಬನ್ನಿ. ನಾವು ಅಷ್ಟು ಟೀಮು ಒಟ್ಟಿಗೆ ಬರ್ತೀವಿ, ಆಪ್ರೇಟ್ರುಗಳು ಪ್ಲಸ್ ನಾನು ಆ ಸ್ಪಾಟಿಗೆ ಬರ್ತೀವಿ. ನೀವೆಲ್ಲೂ ಯಾರಿಗೂ ತಿರುಗಿ ಮಾತಾಡಬೇಡಿ, ಯಾರನ್ನೂ ಎದುರಾಕೋಬೇಡಿ. ಬಂದ್ಬಿಟ್ಟು ಸಮಸ್ಯೆ ಏನು ಅಂತ ಇಲ್ಲಿ ಹೇಳಿ. ಬೇಸಿಗೆ ಬರ್ತಾ ಇದೆ, ಇನ್ನು ಎರಡು ತಿಂಗಳು, ಮಾರ್ಚ್ ಏಪ್ರಿಲ್ ಎರಡೇ ತಿಂಗಳು ನೀವು ತುಂಬ ಸೂಕ್ಷ್ಮವಾಗಿರಬೇಕು.
ಅಷ್ಟೇ ಮೇಡಮ್, ಎರಡು ತಿಂಗಳು.
ವಾಲ್ ತಿರ್ಗಿಸಿ ಎಲ್ಲೋ ಹೋಗೋದಲ್ಲ, ಬೋರ್ ಆನ್ ಮಾಡಿ ಎಲ್ಲೋ ಹೋಗೋದಲ್ಲ. ಪದೇ ಪದೇ ನಮ್ಗೆ ಅಲ್ಲಿ ರೆಕಾರ್ಡ್ ಆಗ್ತಾ ಇದೆ ಒಂದು ಏರಿಯಾ ಬೋರು ಎಷ್ಟು ಸತಿ ರಿಪೇರಿಗೆ ಬರ್ತಾ ಇದೆ ಅಂತ. ಸೊ ಅದ್ರ ಬೇಸಿಸ್ ಮೇಲೆ ನಿಮಗೆ ನಿಮ್ಮ ಇದನ್ನ ನಾವು ರೆಡಿ ಮಾಡ್ಕೋತೀವಿ. ಅತಿ ಎಲ್ಲೋ ಆನ್ ಮಾಡೋದು, ಎಲ್ಲೋ ಹೋಗಿ ಕೂತ್ಕೊಳ್ಳೋದು, ನಿಮ್ಮ ನಿಮ್ಮ ಪರ್ಸ್ನಲ್ ಕೆಲ್ಸಕ್ಕೆ ಹೋಗೋದು ನೀವು ಮಾಡ್ಕೊಳ್ಳಿ. ನಾನು ಫುಲ್ ಫ್ರೀ ಬಿಟ್ಟಿದ್ದೀನಿ ನಿಮಗೆ. ಕೊಡೋ ಔಟ್ಸೋರ್ಸ್ ಅವ್ರು ಯಾರಿದ್ದೀರಾ ಅವ್ರಿಗೆ ಸ್ಯಾಲ್ರಿ ಸಾಕಾಗಲ್ಲ. ಬಟ್ ನಮ್ಮ ಕೆಲಸದ ಅವಧಿನಲ್ಲಿ ನೀವು ಕೆಲಸ ಮಾಡಬೇಕು. ಬೋರ್ ಆನ್ ಮಾಡಿ ಬೆಳಗ್ಗೆ ಆನ್ ಮಾಡಿ ಹೋದರೆ ಸಂಜೆವರೆಗೆ ಹರಿತಾ ಇರ್ತಾರೆ. ನನ್ನ ಏರಿಯಾದಲ್ಲೇ ನಾನು ನೋಡಿದ್ದೀನಿ, ಸಾಕಷ್ಟು ಸುಮ್ಮನೆ ಅಲ್ಲೆಲ್ಲ ಹರಿಸ್ತಾ ಇರ್ತಾರೆ ನೀರನ್ನು. ಸೊ ಇನ್ಮೇಲೆ ನೀವು ನೀರು ಬಿಟ್ಬಿಟ್ಟು ಯಾರ್ಯಾರು ಮನೆಯವರು ಎಲ್ಲಿ ರೋಡಿಗೆ ನೀರು ಹರಿಸ್ತಾರೆ ಅದನ್ನು ನೋಡ್ಕೋಬೇಕು. ಟ್ಯಾಪ್ ಯಾರು ಕ್ಲೋಸ್ ಮಾಡ್ಕೊಳ್ಳಲ್ಲ ನೋಡ್ಕೋಬೇಕು. ಸಂಪಿನ ತುಂಬ ಹರಿತಾ ಇರುತ್ತೆ. ಜೊತೆಗೆ ನಾನು ನಮ್ಮನೆ ರೋಡಲ್ಲೇ ದಿವಸ ಬೆಳಿಗ್ಗೆ ಅಟೆಂಡೆನ್ಸಿಗೆ ಬರುವಾಗ ನೋಡ್ತೀನಿ, ಅಲ್ಲಿ ಬಾ ಆ ಕೆಲಸದವ್ರು, ಮನೆ ಕೆಲಸದವರು, ಮನೆ ಓನರ್ಗಳೆಲ್ಲ ಪೈಪ್ ಇಟ್ಕೊಂಡು ಸೊ ರೋಡಿಗೆ ನೀರು ಹಾಕೋದು. ಇನ್ನೂರು ಮೀಟ್ರ್ ಹತ್ತತ್ರ ನಮ್ಮನೆಯವರಿಗೆ ಬಂದು ನಿಂತ್ಕೊಳ್ತಾ ಇದೆ ನೀರು. ಅಷ್ಟರ ಮಟ್ಟಿಗೆ ನೀರು ವೇಸ್ಟ್ ಮಾಡ್ತಾ ಇದ್ದಾರೆ. ಅವ್ರ ಸ್ವಂತ ಬೋರ್ ಆದ್ರೂ ಅವರಿಗೆ ಅಧಿಕಾರ ಇಲ್ಲ ನೀರು ವೇಸ್ಟ್ ಮಾಡೋದಕ್ಕೆ, ಅದನ್ನ ಫಸ್ಟ್ ಹೇಳಿ ಆಯ್ತಾ. ಅವ್ರ ಸ್ವಂತ ಬೋರ್ ಆದ್ರೂ ನೀರನ್ನ ಪೋಲ್ ಮಾಡೋದಕ್ಕೆ ಅಧಿಕಾರ ಯಾರಿಗೂ ಇಲ್ಲ. ಸೊ ಅದು ಭೂಮಿ ಕೊಡ್ತಾ ಇರೋದು, ಪ್ರಕೃತಿ ಕೊಡ್ತಾ ಇರೋಂಥ ನೀರು. ಅದಕ್ಕೆ ಅವ್ರ ಮನೆ ಬೋರು ಮಾಲೀಕರು, ನನ್ನ ಮಾಲೀಕ ಇದ್ದಾನೆ ಅಂತಂದ್ರೆ ಅವ್ರ ಬೋರಿಗೆ, ಅವ್ರು ಹಾಕಿರೋ ಬೋರ್ವೆಲ್ಲಿಗೆ, ಅವ್ರು ಹಾಕಿರೋ ಮೀಟ್ರಿಗೆ, ಅವ್ರು ಹಾಕಿರೋ ಮೋಟ್ರಿಗೆ ಅಷ್ಟೇ ಮಾಲೀಕ, ಭೂಮಿಯಿಂದ ಒಳಗಡೆ ಬರೋ ನೀರಿಗೆ ಮಾಲೀಕ ಅಲ್ಲ. ಓಕೆ, ಸೊ ಅದನ್ನ ನೀವು ಮನವರಿಕೆ ಮಾಡಿ. ಯಾರು ನೀರನ್ನ ಅತಿ ಹೆಚ್ಚು ವೇಸ್ಟ್ ಮಾಡ್ತಾ ಇರ್ತಾರೆ ಅಂತ ಮನೆಗಳದ್ದು ಲಿಸ್ಟ್ ಮಾಡ್ಕೊಬನ್ನಿ. ನೀವು ಮಾತಾಡೋಕ್ಕೆ ಹೋಗಬೇಡಿ, ಇಂಥ ರೋಡು ಇಂಥ ಮನೆಯವ್ರು ಹಿಂಗೆ ವೇಸ್ಟ್ ಮಾಡ್ತಾರೆ ಅಂತ. ಒಂದು ದಿವಸ ನಾವೆಲ್ಲ ಹೋಗ್ಬಿಟ್ಟು ಅವೇರ್ನೆಸ್ ಕ್ರಿಯೇಟ್ ಮಾಡೋಣ. ಕೇಳಲಿಲ್ಲ ಅಂತಂದರೆ ನಮ್ಮದು ಇದೆ ಮುನ್ಸಿಪಾಲ್ಟಿನಲ್ಲಿ ನಮಗೆ ನಮಗೆ ನಮ್ಮ ನಗರ ಸ್ಥಳೀಯ ಸಂಸ್ಥೆಗೆ ಸಾಕಷ್ಟು ಅಧಿಕಾರ ಇದೆ. ಯಾರಾದರೂ ಏನಾದ್ರು ವೇಸ್ಟ್ ಮಾಡ್ತಾ ಇದ್ರೆ ಅಥವಾ ಸ್ವಚ್ಛತೆನ ಕಾಪಾಡ್ಕೊಳ್ತಾ ಇದ್ರೆ ಸಾಕಷ್ಟು ಆ್ಯಕ್ಟ್ಸ್ಗಳಿದ್ದಾವೆ, ಅದ್ರ ಮೇಲೆ ಅವ್ರುಗಳಿಗೆ ನೋಟಿಸ್ ಕೊಡೋಣ. ಬಟ್ ಅದಕ್ಕೂ ಮುಂಚೆ ನಮ್ಮ ಕಡೆಯಿಂದ ಯಾವುದೇ ತಪ್ಪಾಗಬಾರ್ದು. ನಾವು ಸ್ಪಾಟಿಗೆ ಹೋದಾಗ ನಿಮ್ಮ ವಾಲ್ಮೆನ್ನು ಮೋಟ್ರ್ ಆನ್ ಮಾಡಿ ಆಫ್ ಮಾಡಲ್ಲ ಅಂತ ಯಾರಾದರೂ ಪಬ್ಲಿಕ್ ನನಗೆ ಹೇಳಿದರೆ ಫಸ್ಟು ಪನಿಷ್ಮೆಂಟು ನಿಮ್ಗಾಗುತ್ತೆ. ಸೊ ಎರಡು ತಿಂಗಳು ನನಗೆ ಫೋನ್ ಬರ್ದಿಲ್ದಂಗೆ ನೋಡ್ಕೊಳ್ಳೋ ಜವಾಬ್ದಾರಿ ನಿಮ್ಮದು. ಸೊ ಎಸ್ಪೆಷಲಿ ಆ ಕಡೆ ಏರಿಯಾಗಳು, ಗದ್ದೆಹಳ್ಳ ಎಲ್ಲ, ಮಹೇಶ ಆಯಿತಾ. ಸೊ ವಾಟರ್ ಮ್ಯಾನ್ಗಳು ತುಂಬ ಸಿದ್ದಯ್ಯ ನಗರನೂ ಸಾಕಷ್ಟು ನೀರು ವೇಸ್ಟ್ ಮಾಡ್ತಾ ಇದ್ದಾರೆ. ಗಂಟೆಗಳನ್ನು ಕಡಿಮೆ ಮಾಡಿ, ಅವರಿಗೆ ಬುದ್ಧಿ ಹೇಳೋಕ್ಕಂತೂ ಆಗಲ್ಲ ನಮಗೆ ಕೆಲವು ಟೈಮು. ಸೊ ಅವರಿಗೆ ಎರಡು ದಿವ್ಸಕ್ಕೆ ಒಂದ್ಸತಿ ಕೊಡ್ತಾ ಇದ್ದೀರಲ್ಲ, ಮೂರು ದಿವ್ಸಕ್ಕೆ ಒಂದ್ಸತಿ ಕೊಡಿ, ಇಲ್ಲ ಒಂದೂವರೆ ಗಂಟೆ ಕೊಡ್ತಾ ಇದ್ರೆ ಒಂದೇ ಗಂಟೆ ಕೊಡಿ ಆಯಿತಾ. ಒಂದೇ ಗಂಟೆ ಕೊಡಿ, ಸ್ಮೂತಾಗಿ ಬುದ್ಧಿ ಹೇಳಿ. ಕೇಳಲಿಲ್ಲ ಅಂದರೆ ನಾವು ಬರ್ತೀವಿ ಬುದ್ಧಿ ಹೇಳೋದಕ್ಕೆ. ಓಕೆ, ಸೊ ಈ ಎರಡು ತಿಂಗಳು ತುಂಬ ಕಾಪಾಡ್ಕೊಳ್ಳೋದು ನಮ್ಮದು ಜವಾಬ್ದಾರಿ ಇದೆ. ವೋಲ್ಟೇಜ್ ಯಾಕೆ ಡ್ರಾಪ್ ಆಗ್ತಾ ಇದೆ ಹೇಳಿ? ಎಲೆಕ್ಟ್ರಿಸಿಟಿ ಈಗ ಗೊರೂರಲ್ಲಿ ವಾಟರ್ ಸಪ್ಲೈ ಪವರ್ ಪ್ಲ್ಯಾಂಟ್ ಇತ್ತಲ್ಲ, ಸೊ ಅದು ಕೂಡ ಸ್ಟಾಪ್ ಆಗಿದೆ. ಸೊ ನಾವು ಎಲೆಕ್ಟ್ರಿಸಿಟಿ ಉತ್ಪತ್ತಿ ಮಾಡೋದು ಕೂಡ ಒಂದು ಏನು ಜವಾಬ್ದಾರಿ ಅಂದರೆ ಕಷ್ಟದ ಕೆಲಸ ಆಗಿದೆ ಎಲೆಕ್ಟ್ರಿಸಿಟಿ ಉತ್ಪತ್ತಿ ಮಾಡೋದು. ಉತ್ಪತ್ತಿಯಾಗಿರೋ ಎಲೆಕ್ಟ್ರಿಸಿಟಿನ ಸರಿಯಾದ ಬಳಕೆ ಮಾಡ್ಕೊಳ್ಳೋದು ನಮ್ಮದು ಜವಾಬ್ದಾರಿ ಕೂಡ ಆಗಿದೆ. ಈಗ ನೋಡಿ, ನಮ್ಮದು ಒಂದು ಬರೀ ಬೂಸ್ಟರ್ ಪಂಪು ಸ್ಟಾಪ್ ಮಾಡಿದ್ದಕ್ಕೆ ಅಷ್ಟು ಎಲೆಕ್ಟ್ರಿಸಿಟಿ ಉಳಿತಾ ಇದೆ ಅಂದರೆ, ಒಂದು ಬರೀ ನಾವು ದುಡ್ಡು ಉಳಿಸ್ತಾ ಇಲ್ಲ, ಎಲೆಕ್ಟ್ರಿಸಿಟಿ ಕೂಡ ಉಳಿಸ್ತಾ ಇದ್ದೀವಿ ಅಲ್ಲಿಗೆ ನಗರಸಭೆಯವರು. ಓಕೆ, ಆ ಥರ ನನಗೆ ಇನ್ನೂ ತಿಂಗಳಿಗೆ ಹತ್ತು ಲಕ್ಷ ಸೇವಿಂಗ್ಸ್ ಆಗಬೇಕು. ಈಗ ಏನಿದೆ ಎಲೆಕ್ಟ್ರಿಸಿಟಿ ಬಿಲ್ ಬರ್ತಾ ಇದೆ ವಾಟರ್ ಸಪ್ಲೈದು, ಅದು ಈಗ ಐದಾಗಿದೆ. ನೆಕ್ಸ್ಟ್ ಮಂತಿಂದ ನಮಗೆ ಹತ್ತು ಲಕ್ಷ. ಹೆಂಗೆ ಅಂತಂದರೆ, ನಿಮ್ಮ ಬೋರ್ಗಳು ಆನ್ ಮಾಡ್ತೀರಲ್ಲ, ಆ ಬೋರ್ ಆನ್ ಮಾಡೋ ಟೈಮಿಂಗ್ಸನ್ನು ಕಡಿಮೆ ಮಾಡಿ. ಓಕೆ, ಸೊ ಬೋರ್ ಟೈಮಿಂಗ್ಸ್ ಕಡಿಮೆ ಮಾಡಿದರೆ ಅಲ್ಲಿಗೆ ಎಲ್ಲ ಒಂದೊಂದು ಸಾವಿರ ಉಳಿಸಿದ್ರು ಎಷ್ಟೋ ಬೋರ್ಗಳಿದ್ದಾವೆ ಅಲ್ವಾ. ತಿಂಗಳಿಗೆ ಒಂದೊಂದು ಸಾವಿರ ಉಳಿಸಿದ್ರು ಎಷ್ಟೋ ಬೋರ್ಗಳು, ಎಷ್ಟೋ ಲಕ್ಷ ನಾವು ಎಲೆಕ್ಟ್ರಿಸಿಟಿ ಜೊತೆಗೆ ನಗರಸಭೆಗೆ ಏನಾಗ್ತಾ ಇದೆ, ಡೆವಲಪ್ಮೆಂಟಿಗೆ ಕೊಡೋ ದುಡ್ಡೆಲ್ಲ ಎಲೆಕ್ಟ್ರಿಸಿಟಿ ಬಿಲ್ಲಿಗೆ ಹೋಗುತ್ತೆ. ಫಸ್ಟು ನಮ್ಮ ನಗರಸಭೆಗೆ ಏನು ಅಲಾಟ್ ಆಗುತ್ತೆ ಫಂಡು, ಆ ಫಂಡಲ್ಲಿ ಫಸ್ಟು ಎಲೆಕ್ಟ್ರಿಸಿಟಿ ಬಿಲ್ಲಿಗೆ ಎತ್ತಿಟ್ಟು ಆಮೇಲೆ ಡೆವಲಪ್ಮೆಂಟಿಗೆ ಕೊಡ್ತಾ ಇದ್ದಾರೆ. ಸೊ ನಾವೆಷ್ಟು ಎಲೆಕ್ಟ್ರಿಸಿಟಿ ಬಿಲ್ಲನ್ನು ಉಳಿಸ್ತೀವಿ ಅಷ್ಟು ನಮಗೆ ನಗರಸಭೆಯ ವ್ಯಾಪ್ತಿನಲ್ಲಿ ಡೆವಲಪ್ಮೆಂಟ್ ಮಾಡೋಕ್ಕೆ ಸರ್ಕಾರದಿಂದ ಅನುದಾನ ಬರುತ್ತೆ. ಸೊ ಇದು ನಿಮ್ಮ.